ಪ್ರಜಾಸೌಧ ಸ್ಥಳ ರದ್ದುಗೊಳಿಸುವಂತೆ ಆಗ್ರಹಿಸಿ ಮನವಿ. ತಾಳಿಕೋಟಿ ಪಟ್ಟಣದಲ್ಲಿ ನಿರ್ಮಾಣವಾಗಲಿರುವ ಪ್ರಜಾಸೌಧ, ಅಂದರೆ ತಾಲೂಕಾ ಆಡಳಿತದ ಕೇಂದ್ರ ಕಟ್ಟಡ ನಿರ್ಮಾಣಕ್ಕೆ ಆಯ್ಕೆ ಮಾಡಿದ ಸ್ಥಳ ರದ್ದುಗೊಳಿಸಿ ಬೇರೆ ಸ್ಥಳ ಆಯ್ಕೆ ಮಾಡಲು ಆಗ್ರಹಿಸಿ ತಾಲೂಕು ಹೋರಾಟ ಸಮಿತಿಯ ಪದಾಧಿಕಾರಿಗಳು ಸೋಮವಾರ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ ಮೂಲಕ ಕಂದಾಯ ಸಚಿವ ಕೃಷ್ಣ ಭೈರೇಗೌಡರಿಗೆ ಮನವಿ ಸಲ್ಲಿಸಿದರು. ಸದರಿ ವಿಷಯದ ಕುರಿತು ಪ್ರತಿಭಟನಾಕಾರರು ಮುಂಜಾನೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಿಂದ ಶ್ರೀ ಬಸವೇಶ್ವರ ವೃತ್ತದವರೆಗೆ ಮೆರವಣಿಗೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಹೋರಾಟ ಸಮಿತಿಯ ಆರ್ಎಸ್ ಪಾಟೀಲ್ ಕೂಚಬಾಳ, ಕಾಶೀನಾಥ ಮುರಾಳ, ಜೈ ಭೀಮಾ ಮುತ್ತಗಿ, ವಿಜಯ್ ಸಿಂಗ್ ಹಜೇರಿ ಹಾಗೂ ರವೀಂದ್ರ ಕಟ್ಟಿಮನಿ ಮಾತನಾಡಿ, ಸದರಿ ಕಟ್ಟಡಕ್ಕೆ ಆಯ್ಕೆ ಮಾಡಿದ ಸ್ಥಳವು ಪಟ್ಟಣದಿಂದ ಸುಮಾರು 4ರಿಂದ 5 ಕಿಲೋಮೀಟರ್ ದೂರದಲ್ಲಿರುವುದರಿಂದ ಸಾರ್ವಜನಿಕರಿಗೆ ಬರ ಹೋಗಲು ತುಂಬಾ ಕಷ್ಟವಾಗುತ್ತದೆ. ಆದ್ದರಿಂದ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಎಲ್ಲರಿಗೂ ಅನುಕೂಲವಾಗುವಂತಹ ಪ್ರವಾಸಿ ಮಂದಿರ, ಹಳೆಯ ಕೆಇಬಿ, ಹಳೆ ಪುರಸಭೆ ಹಾಗೂ ಹಳೆ ವಾಟರ್ ಟ್ಯಾಂಕ್ ಅಂದರೆ ಜಾಕ್ವೆಲ್ ಸ್ಥಳ ಇಲ್ಲಿ ಮಾಡಲು ಅನುಕೂಲವಿದ್ದು, ಯಾವುದಾದರೂ ಒಂದನ್ನು ಆಯ್ಕೆ ಮಾಡಬೇಕು, ಮೊದಲಿನ ದೂರದ ಸ್ಥಳ ರದ್ದುಗೊಳಿಸಬೇಕು. ಸಮಿತಿಯ ಈ ಮನವಿಗೆ ನಾಲ್ಕೈದು ದಿನಗಳಲ್ಲಿ ಸ್ಪಂದಿಸದೇ ಹೋದರೆ ಇನ್ನಷ್ಟು ಉಗ್ರ ಹೋರಾಟವನ್ನು ಮಾಡಲಾಗುವುದು ಎಂದು ತಿಳಿಸಿದರು. ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ದಶರಥ್ ಸಿಂಗ್ ಮನಗೂಳಿ, ಉಪಾಧ್ಯಕ್ಷ ಮುತ್ತಪ್ಪ ಚಮಲಾಪುರ, ಎಂಎಸ್ ಸರಶೆಟ್ಟಿ, ವಾಸು ಹೆಬಸೂರ, ಪ್ರಕಾಶ್ ಹಜೇರಿ, ಮಾನ್ಸಿಂಗ್ ಕೊಕಟನೂರು, ಆರ್ಎಲ್ ಕೊಪ್ಪದ, ಎಂಎಚ್ ಖೆಂಭಾವಿ, ಎಂಕೆ ಚೋರಗಸ್ತಿ, ಮುದುಕಪ್ಪ ಬಡಿಗೇರ, ಸಿದ್ದಪ್ಪ ಕಟ್ಟಿಮನಿ, ತಮ್ಮಣ್ಣ ದೇಶಪಾಂಡೆ, ಭರತ್ ಸಿಂಗ್ ವಿಜಾಪುರ, ಅಮಿತ್ ಸಿಂಗ್ ಮನಗೂಳಿ, ಡಾಕ್ಟರ್ ಎಎ ನಾಲಬಂದ, ಡಾಕ್ಟರ್ ಆರ್ಕೆ ಅಗರ್ವಾಲ, ಗಂಗಾಧರ ಕಸ್ತೂರಿ, ಮಂಜುನಾಥ ಶೆಟ್ಟಿ, ಡಾಕ್ಟರ್ ಆನಂದ್ ಭಟ್, ಶ್ರೀಪಾಲ್ ಸಂಗಮಿ, ಪ್ರಹ್ಲಾದ್ ಹಜೇರಿ, ಗುರುರಾಜ್ ಮಾನೆ, ತಮ್ಮಣ್ಣ ದೇಶಪಾಂಡೆ, ನಾಗೇಶ್ ಕಟ್ಟಿಮನಿ, ಮಹೇಶ್ ಚಲವಾದಿ, ಸಿರಸಕುಮಾರ್ ಹಜೇರಿ, ರತನ್ ಸಿಂಗ್ ಕೊಕಟನೂರು, ಶರಣು ಗೊಟಖಂಡಕಿ, ಮುತ್ತು ಕಶೆಟ್ಟಿ, ಜುಮ್ಮಣ್ಣ ನಾಲತಾವಾಡ ಮತ್ತಿತರರಿದ್ದರು. ವರದಿ: ರಮೇಶ್ ದಲ್ಲಾಳಿ, Prajadhvani Kannada news channel, Talikote.